ಇಲ್ಲಿ ನೋಡಮ್ಮ,
ಹೀಟ್ಗೆ ಗುಳ್ಳೆ ಆಗಿರೋದು.
ನಿನ್ನೆ ಜಾಸ್ತಿ ತಿನ್ಬಿಟ್ಟೆ ಕಣಮ್ಮ. ಇನ್ನೂ ಜಾಸ್ತಿ ಇಲ್ಲ, ತಿನ್ಬಿಟ್ರೆ ಜಾಸ್ತಿ ಏನೋ ಒಂಥರ ಜೀವನದಲ್ಲಿ ಬೇಜ ಏನೋ ಕಳ್ಕೊಳ್ಳಿರಂಗೆ ಆಗೈತಲ್ಲ.
ಏನಂತಂದರೆ
ಇಲ್ಲ
ಫಸ್ಟು ಲೈಸೆನ್ಸ್ ಬರೋದು ನೋಡ್ಕೊ ಹೇಳು, ಡ್ರೈವಿಂಗ್ ಲೈಸೆನ್ಸು ಬರಲಿ.
ಫಸ್ಟು ನೀನೇ ಕರ್ಕೋಗೋದು ಕಣಮ್ಮ, ಕಾರ್ ಕಲ್ತ ಊರು ಕ ಊರಿಗೆ ಕರ್ಕೋಗ್ಬಿಡ್ತೀನಿ ಒಂದಿನ ಹೋಗೋಣ.
ಆಯ್ತು ಕಣಪ್ಪ, ದೇವ್ರು ಒಳ್ಳೇದು ಮಾಡಲಿ. ಫಸ್ಟು ಕಾರ್ ತಗೋ.
ಅಮ್ಮ ಎಷ್ಟು ಬೈತಿದ್ಯಮ್ಮ ನಾವು ಐಟಮ್ ತಗ, ಐಟಮ್ ಎತ್ಕೋಗಕ್ಕೆ ಎತ್ಕೋಗಕ್ಕೆ ನಮ್ಮ ಅಯ್ಯನಿಗೆ ಬೇಡ ಬೇಡ ಅಂತ.
ಯಾರಿಗೆ? ಹ್ಞೂ
ಈ ಸತಿ ಕಾರ್ ಕಲಿತೀನಿ ನೋಡು, ತುಂಬಿಸ್ತೀನಿ ಎಲ್ಲ ನಾವು ಕಾರ್ ಫುಲ್ಲು.
ಹ್ಞೂ
ನೀನು ತುಂಬ ಮೈನೂ ತುಂಬಿಡ್ತೀನಿ ತಲೆಗಿಡಕ್ಕೆ.
ತಾಳ್ಮೆ ಅಂದ್ರೆ ಕಲಿಬೇಕು, ತಾಳ್ಮೆ ಇರಬೇಕು ಕಾರ್ ಓಡ್ಸೋಕ್ಕೆ. ಹೇಳು, ಅದೇನು ಟೂ ವೀಲರಲ್ಲಿ ಹೆಂಗೆ ಬೇಕು ಹಂಗೆ ನುಗ್ಸೋಕ್ಕೆ ಆಯಿತಾ?
ಆಯ್ತು, ಇನ್ನು ಕರೆಕ್ಟಾಗಿ ಇಪ್ಪತ್ತು ದಿನ ಕಾಯಮ್ಮ.
ಏನೇ ಆಗಲಿ, ಏನೇ ಜೀವನದಲ್ಲಿ ಸಾಧಿಸ್ಬೇಕು ಅಂದರೆ ಮಾತು ಕಡಿಮೆ, ಕೆಲಸ ಜಾಸ್ತಿ.
ಅಮ್ಮ ಆದರೆ ನಾನು ಮಾತು ಜಾಸ್ತಿ ಕಣಮ್ಮ,
ಅದೇ ಕಡಿಮೆ, ಹೆಂಗೆ ಎಲ್ಲಿ ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಬೇಕು.
ಆದರೆ ನಾನು ಎಲ್ಲ ಕಡೆ ಜಾಸ್ತಿ ಮಾತಾಡ್ತೀನಿ.
ಆಮೇಲೆ ಸ್ವಲ್ಪ ತಾಳ್ಮೆ ಮಾತಾಡಬೇಕು.
ತಾಳ್ಮೆ.
ಅಲ್ಲಿ ಅಲ್ಲಿ ಸಿಚುವೇಶನ್ಗೆ ಎಷ್ಟು ಬೇಕು ಅಷ್ಟೇ ಮಾತಾಡಬೇಕು, ಆಯಿತಾ?
ಹ್ಞೂ
ಆಮೇಲೆ ಎಕ್ಸ್ಟ್ರಾ ಮಾತಾಡಬಾರ್ದು. ಎಕ್ಸ್ಟ್ರಾ ಮಾತಾಡಿದಾಗ ಏನಾಗುತ್ತೆ ಗೊತ್ತಾ? ಅದೆಲ್ಲ ಯಾರೇ ಇರಲಿ, ಫ್ರೆಂಡ್ಸ್ ಸರ್ಕಲ್ಲೇ ಆಗಲಿ, ನಮ್ಮ ಫ್ಯಾಮಿಲಿಯವರೇ ಆಗಲಿ, ಅಲ್ಲಿ ಎದುರುಗಡೆ ನಿನಗೆ ಮಾತಾಡೋಕೆ ಇಷ್ಟ ಆಗದೆ ಇರ್ಬೋದು ತಿರ್ಕೊಂಡು. ಅವಾಗ ಹಿಂದೆಗಡೆ ಮಾತಾಡ್ತಾರೆ ಏನಂತ, ಏ ಥೂ ಅವನೇನು ಹಂಗೆ ಮಾತಾಡ್ತಾನೆ, ಒಳ್ಳೆ ಚೈಲ್ಡ್ ಥರ ಅಂತ ಆ ಥರ ಮಾತಾಡ್ಕೊತಾರೆ. ಈ ಥರ ಮಾತಾಡ್ಸ್ಕೊಬಾರ್ದು ಅಷ್ಟೆ ಅಷ್ಟು ಆಯಿತಾ?
ಹ್ಞೂ
ಹಾಂ, ಈಗ ನೋಡು, ನನಗೆ ಏನೇ ಥರ ಈಗ ಬೇಡ ಅಂತ ಅಂದರೆ ಅದನ್ನು ಹಠ ಮಾಡೋದು, ಅದನ್ನು ಫಸ್ಟು ಬಿಡು, ಅರ್ಥ ಆಯಿತಾ? ಹ್ಞೂ
ಅದೇ ಕಣಮ್ಮ, ಅಲ್ಲೇನೆ ಕಣ್ಣು ಹಾಸ್ಪಿಟ್ಲು.
ಅಲ್ಲದು.
ಅಮ್ಮ ಅಲ್ಲೇ ಐತೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನಿವಾಗ ನನ್ನ ಮಗನಿಗೆ ಎಲ್ಲಿ ಬುದ್ಧಿವಾದ ಹೇಳ್ಕೊಂಡು ಕರ್ಕೊಬರ್ತಾಯಿದ್ದೀನಿ ಅಂದರೆ, ಅಲ್ಲಿ ಒಂದು ಹಲ್ಲು ಕೀಳ್ಸಿದ್ದೆ. ಅಲ್ಲಿ ಕೀಳ್ಸಿರೋ ಜಾಗಕ್ಕೆ ಇನ್ನೊಂದು ಹಲ್ಲು ಅಲ್ಲಿಗೆ ಹಲ್ಲು ಹಾಕ್ಸ್ಬೇಕಿತ್ತು. ಆ ಹಲ್ಲು ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಎಲ್ಲಿ ಅಂದರೆ ಯಲಹಂಕದ ಹತ್ರ ಹುಣಸ್ಮಾರ್ನಳ್ಳಿ ಅಂತ ಐತೆ, ಅಲ್ಲಿ ಕೃಷ್ಣದೇವರಾಯ ಮೆಡಿಕಲ್ ಕಾಲೇಜ್ ಐತೆ, ಅಲ್ಲಿಗೆ ಹೋಗಿದ್ದು. ಇವಾಗ ಇವತ್ತು ಹೋಗಿದ್ದು ಕೆಲಸ ಏನೂ ಆಗಲಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂದ್ಬಿಟ್ಟು ವಾಪಸ್ ಬಂದೆ. ಯಾಕೆ ಅಂದರೆ ನನ್ನಲ್ಲೂ ಇನ್ನೂ ಒಳಗಡೆ ಒಂದಲ್ಲೈತೆ, ಅದನ್ನು ಕೀಳಿಸ್ಬಿಟ್ಟು ಆಮೇಲೆ ಅಲ್ಲಿಗೆ ಸ್ಕ್ರೂ ಹಾಕಿ ಹಾಕ್ಬೇಕಂತೆ. ಹಾಕೋದು ತೆಗಿಯೋದು ತ ಆ ಥರ ಹಾಕ್ ಹಾಕೊಳಕ್ಕೆ ಹಾಕ್ಸ್ಕೊಳ್ಳೋಕೆ ಅಂತಲೇ ಹೋಗಿದ್ದದ್ದು ನಾನು ಅಲ್ಲಿ ಕೀಳ್ಸಿರೋ ಜಾಗಕ್ಕೆ. ಆದರೆ ಡಾಕ್ಟ್ರ್ ಅಂದರು ಅದು ಬೇಡ, ಸುಮ್ಮನೆ ಯೂಸ್ ಆಗಲ್ಲ, ಇವಾಗಲೇ ಸುಮ್ಮನೆ ಏನೋ ಅಲ್ಲೇ ವಯಸ್ಸಾಗೋಗೈತ ನಿಮಗೆ, ಸುಮ್ಮನೆ ತೆಗಿಯೋದು ಹಾಕೋದು ಹಾಕೊಳ್ಳೋಕ್ಕೆ ಬೇಡ, ಅಲ್ಲಿಗೆ ಫಿಕ್ಸ್ ಮಾಡೋ ಥರ ಹಾಕ್ಸ್ಕೊಳ್ಳಿ, ತೆಗೆಸ್ಬಿಟ್ಟು ಒಂದು ಏಳೆಂಟು ತಿಂಗಳು ಹಂಗೆ ಬಿಡಬೇಕು, ಅದು ಒಳಗಡೆ ಆ ಮಾಂಸ ಬೆಳಿಬೇಕಲ್ಲ ಅದಕ್ಕೆ. ಆಮೇಲೆ ಬೇಕಾದ್ರೆ ನೀವು ಬಂದು ಹಲ್ಲು ಹಾಕ್ಸ್ಕೋಬೇಕು ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀವಿ ಇವಾಗ. ವಾಪಸ್ಸು ಮನೆಗೆ ಹೋಗ್ಬೇಕಾದ್ರೆ ಇದು ವಿಡಿಯೋ ಮಾಡಿರೋದು. ಯಲಹಂಕ ರೋಡು ಇದು. ನಾವು ಒಂದು ಹತ್ತು ವರ್ಷದ ಹಿಂದೆ, ಹತ್ತು ಹನ್ನೆರಡು ವರ್ಷದ ಹಿಂದೆ ಇಲ್ಲೇ ಯಲಹಂಕ ರೋಡಲ್ಲೇ ನಮ್ಮ ಬೇಕ್ರಿ ಮಾಡ್ಕೊಂಡಿದ್ದಿದ್ದು. ಆವಾಗ ಇಲ್ಲಿ ಏನೂ ಇರಲಿಲ್ಲ, ಒಳ್ಳೆ ಊರುಗಡೆ ಈ ಹಳ್ಳಿ ಕಡೆ ಹೋಯ್ತೀವಲ್ಲ ಆ ಥರ ರೋಡ್ ಥರ ಇತ್ತು ಯಾವಾಗ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ. ಯಲಹಂಕದ ಹತ್ರ ಕೋಗಿಲು ಕ್ರಾಸಲ್ಲಿ ನಮ್ಮ ಬೇಕ್ರಿ ಇದ್ದಿದ್ದು. ಇವಾಗ ನೋಡಿದ್ರೆ ಆಶ್ಚರ್ಯವೋ ಆಶ್ಚರ್ಯ, ಇವೆಲ್ಲ ಜಾಗನೇ ಗುರ್ತಿಡಿಯೋಕ್ಕಾಗ್ತಾಯಿಲ್ಲ. ಹತ್ತು ಹನ್ನೆರಡು ವರ್ಷದ ಹಿಂದೆ ನೋಡಿದ ಜಾಗ ಇದೇ ಜಾಗನ ನಾವು ಇದ್ದಿದ್ದು ಓಡಾಡ್ತಿದ್ದಿದ್ದು ಅಂತ ಅನಿಸ್ತಾಯಿತ್ತು. ಇನ್ನು ಮೆಟ್ರೋಗೆ ಮಾಡ್ತಾ ಇದ್ದಾರೆ, ಇನ್ನೂ ಎಷ್ಟು ವರ್ಷ ಆಗುತ್ತೋ ಏನೋ ಗೊತ್ತಿಲ್ಲ. ನಾವಿದ್ದಾಗ ಈ ಡಬಲ್ ರೋಡೇ ಇರಲಿಲ್ಲ, ಮಾಮೂಲಿ ರೋಡ್ ಥರನೇ ಇತ್ತು. ಆಮೇಲೆ ಆ ಕಡೆ ಈ ಕಡೆ ಯಾವ ಕಾಂಪ್ಲೆಕ್ಸು ಕಂಪ್ನಿಗಳು ಯಾವೂ ಇರಲಿಲ್ಲ. ಇವಾಗ ನೋಡಿದ್ರೆ ಇದೇ ಜಾಗನ ನಾವು ಓಡಾಡ್ತಿದ್ದಿದ್ದು. ಆಮೇಲೆ ಏಷ್ಯನ್ ಮಾಲ್ ಬೇರೆ ಆಗ್ಬಿಟ್ಟೈತೆ. ಈ ಮಾಲ್ಗೆ ಒಂದು ಸಲ ಹೋಗಿದ್ದೆ, ಆದರೆ ಸುಮ್ಮನೆ ಹೋಗ್ಬೇಕಷ್ಟೇ, ಹೆವಿ ರೇಟು, ಏನು ತಗೊಳಕ್ಕಾಗಲ್ಲ. ಒಂದು ಸಲ ಮಾತ್ರ ನನ್ನ ಮಗ ಕರ್ಕೊಂಡೋಗಿ ತೋರ್ಸ್ಕೊಬಂದಿದ್ದ. ಆದರೆ ಅಲ್ಲಿ ಅವನೊಂದು ಜೊತೆ ಬಟ್ಟೆ ತಗೊಂಡಿದ್ದ ಅಷ್ಟೆ, ಇನ್ನೇನು ತಗೊಳಕ್ಕಾಗಲ್ಲ ಅಲ್ಲಿ, ಅಷ್ಟು ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ. ನಾವಂತೂ ಹೋಗೋಕ್ಕಾಗಲ್ಲ. ನಾವಲ್ಲಿ ಬೇರೆ ಕಡೆ ಫುಟ್ಪಾತ್ಗಳಲ್ಲಾದರೆ ಇಪ್ಪತ್ತು ರೂಪಾಯಿ ಹೇಳಿದ್ರೆ ಹತ್ತು ರೂಪಾಯಿ ರೇಟ್ ಕೇಳಿಬಿಟ್ಟು ತಗೊಬತ್ತೀವಿ. ಆದರೆ ಇಲ್ಲಿ ಹೇಳೋ ಹೇಳೋಂಗಿಲ್ಲ ಕೇಳೋಂಗಿಲ್ಲ, ಅವ್ರು ಎಷ್ಟು ಹೇಳಿರ್ತಾರೆ ಅಷ್ಟು ಹಾಕಿ ಕೊಟ್ಬಿಟ್ಟು ಬರಬೇಕು.
ಮನೆ ಈಗ ಎಲ್ಲೈತಾ?
ಹ್ಞೂ ನೀನೇ ತಾನೇ ಬೀಗ ಹಾಕ್ತಾನು.
ಮನೆ ಈಗ ಅಲ್ಲೇ ಐತಾ?
ಹ್ಞೂ ಹೆಲ್ಮೆಟ್ ಹೆಲ್ಮೆಟ್
ಹಾಂ,
ಕಂಡಕ್ಟ್ರ್ ಇಲ್ವಂತ ಅಲ್ಲಿ.
ಯಾಕೆ
ಯಾಕೆ ಅಂದರೆ ಇಲ್ವಂತ ಹೇಳಿದ್ರೆ ಯಾಕೆ ಅಂತ.
ಇವತ್ತಿಲ್ವ ಅಂತ
ಅಲ್ಲಿ ಕಣ್ಣು ಹಾಸ್ಪಿಟ್ಲ್ ಇಲ್ವಂತ ಅಲ್ಲಿ.
ಅಲ್ಲಿ ತೋರ್ಸ್ತಾ ಅಲ್ಲಿ ಅಲ್ದು
ಹಾಂ ಅಲ್ಲಿ ತೋರಿಸ್ದೆ. ಅದು ನಾನೇನು ಗೊತ್ತಾ, ಅದನ್ನು ಕೀಳ್ಸೋದು ಬೇಡ ಹಂಗೆ.
ಹಾಂ, ಯಾಕೆ ಕೆಲಸ ಬೇಡ ಅಂತ ಹೇಗೆ?
ಓವನ್ ಸರಿ ಹೋಯ್ತಾ?
ಹಾಂ,
ಎಷ್ಟು ತಗೊಂಡ?
ಸಾವಿರ ರೂಪಾಯಿ ಕೊಟ್ಟೆ.
ಒಂದು ಸಾವಿರ ರೂಪಾಯಿ ತಗೊಂಡ್ರ? ಒಂದು ನಿಮಿಷದ ಕೆಲಸಕ್ಕೆ ಸಾವಿರ ರೂಪಾಯಿ ದಂಡ ಮಾಡಿದ್ದೀರ.
ಗೀಟ್ ಥರ ಕಾಣ್ಬಿಡ್ತು, ಡೀಸೆಲ್ ಥರ.
ಆ ಡೀಸೆಲ್ ತಂದು ಹಾಕಿ ಶ ಓವನ್ ಸ್ಟಾರ್ಟ್ ಮಾಡ್ದೇನೆ ಬಿಟ್ಟು.
ಹಾಂ, ಇವಾಗ ಡೀಸೆಲ್ ಐತೆ ಅನ್ಕೊಂಡು ಹಾಕಿ ಅನ್ಕೊಂಡು ನಾನು ಆಮೇಲೆ ನೋಡಿ ನೋಡಿ ನೋಡ್ತಾ ಇದ್ದೀನಿ, ಇನ್ನೊಂದು ಐತೆ ಐತೆ ಅನ್ಕೊಂಡು ಆಮೇಲೆ ಹೊತ್ತು ನೋಡಿದೆ, ಆಮೇಲೆ ಖಾಲಿ ಐತೆ.
ಹಾಂ,
ಅದು ಇವಾಗ ಗೀಟ್ ಥರ ಕಾಣ್ತಾ ಇತ್ತು ನನಗೆ ಅದು.
ಎರಡು ದಿನ ಆಗೋದು ಸಾವಿರ ರೂಪಾಯಿ ಡೀಸೆಲು ಹಾಳು ಮಾಡ್ಬಿಟ್ರಲ್ಲ ಅಪ್ಪ ಮಗ ಇಬ್ಬರು ಸೇರ್ಕೊಂಡು.
ಸಾವಿರ ರೂಪಾಯಿ ಮುಗೀತು, ಅಷ್ಟು ಖುಷಿ ಪಡು.
ಹ್ಞೂ
ಅವ್ನು ಏಳು ಸಾವಿರ ಆಗುತ್ತೆ ಅಂತಿದ್ದ, ಅದೇನೋ ಓಡಾಗತ್ತೆ ಥ್ರೆಡ್ ಗಿಡ ಅದು ಆಗುತ್ತೆ, ಅದು ಚೇಂಜ್ ಮಾಡೋಕೆ ಹಂಗೆ ಹಿಂಗೆ ಅಂತಿದ್ದ.
ಏಳೆಂಟು ಸಾವಿರ
ಅದಕ್ಕೊಂದು ಅಡ್ಜಸ್ಟ್ ಮಾಡೋಣ, ನೆಕ್ಸ್ಟ್ ಟೈಮ್ ಬಿದ್ದರೆ ಚೇಂಜ್ ಮಾಡೋಣ.
ಹೆಂಗೋ ದೇವ್ರ ಕಟ್ಲೆಯಿಂದ ಏನು ಪ್ರಾಬ್ಲಮ್ ಇದ್ರೆ ನಡೀತಾ ಇದೆ.
ಹಾಂ, ಅದಕ್ಕೂ ಆಯಸ್ಸು ಎಷ್ಟು ಅಲ್ಲೇ ಐದಾರು ವರ್ಷ ಆಯಿತು.
ಜೋಳದ ರೊಟ್ಟಿ ತಗೊಂಡವ್ರೆ ನಮ್ಮ ಯಜಮಾನ್ರು ರಾತ್ರಿಗೆ.
ಜೋಳದ ರೊಟ್ಟಿ, ಎಣ್ಗಾಯಿ ಗೊಜ್ಜು.
ಏನು ಮಾಡೋದು, ಎಣ್ಗಾಯಿ ಗೊಜ್ಜು ಮಾಡೋದಾ ಇಲ್ಲ ಚಿಕನ್ ಗೊಜ್ಜು ಮಾಡೋದಾ ಯೋಚನೆ ಮಾಡ್ತೀನಿ. ಚೆನ್ನಾಗವೆ ರೊಟ್ಟಿ,
ನಳ್ಳು.
ಮಿಷಿನಲ್ಲಿ ಮಾಡಿರೋದು, ಕೈಯಲ್ಲಿ ಮಾಡಿರೋದಲ್ಲ. ತಗೊನಡಿದ್ದು ನಮ್ಮ ಮನೆಗೆ. ಹಂಗೆ ಓಪನ್ ಮಾಡಿಡು, ಬಿಸಿಯವೇ ಬಿಸಿಯವೇ, ಇವಾಗಲೇ ತಿಂದಿದ್ರೆ ಚೆನ್ನಾಗಿರ್ತಿತ್ತು.
ಈಗ ಮಾಡೋಕೆ ಈಗ ಮಾಡ್ಬಿಟ್ಟು ಚಿಕನ್ ಗೊಜ್ಜು ಮಾಡ್ತಾ ಇದೆಯಲ್ಲ.
ಹಂಗಲ್ಲ, ಬಿಸಿ ಇದ್ದಾಗಲೇ ಮಾಡ್ಕೊಂಡು ತಿಂದಿದ್ರೆ ಚೆನ್ನಾಗಿ ಚೆನ್ನಾಗಿರುತ್ತೆ ಅಂತ.
ಇದು ಚಿಕನ್ ಗೊಜ್ಜು.
ಇದು ಎಷ್ಟು ಬಿಸಿ ಐತೆ ಇನ್ನೂ. ಕವರ್ಗೆ ಹಾಕ ಬಂದ್ಬಿಟ್ರನ್ನೆಲ್ಲ, ಒಂದು ಪೇಪರ್ ಕವರ್ಗೆ ಹಾಕ ಬರಬೇಕಾಗಿತ್ತು. ನಾನು ಇವಾಗ ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಮನೇಲಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಏನು ಬಂದ ತಕ್ಷಣ ಏನು ಸ್ಟಾರ್ಟ್ ಮಾಡಿಲ್ಲ, ಬಂದು ಸ್ವಲ್ಪ ರೆಸ್ಟ್ ತಗೊಂಡು ಟೀ ಕುಡಿದು ಕುಂತಿದ್ದು ನಿಂತಿದ್ದು ಆದಮೇಲೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಅಡುಗೆನ. ಇವತ್ತು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿ ಏನಕ್ಕೆ ಅಂದರೆ, ಇಲ್ಲಿ ನೋಡಿ, ನಮ್ಮ ಮನೇಲಿ ಇವತ್ತು ಜೋಳದ ರೊಟ್ಟಿ. ಇದೇ ಫಸ್ಟ್ ಟೈಮು ನಮ್ಮ ಮನೇಲಿ ಜೋಳದ ರೊಟ್ಟಿ ತಂದಿರೋದು. ಬೆಳಿಗ್ಗೆ ಬಿಸಿ ಬಿಸಿ ಇತ್ತು ಜೋಳದ ರೊಟ್ಟಿ. ನಮ್ಮ ಮನೆಯವ್ರಿಗೆ ಯಾರೋ ಹೇಳಿದ್ರಂತೆ, ಚಪಾತಿಗಿಂತ ಜೋಳದ ರೊಟ್ಟಿ ತಿಂದರೆ ಸಣ್ಣ ಆಯ್ತಾರೆ ಅಂತ ಹೇಳಿದ್ರಂತೆ. ಅದಕ್ಕೆ ಇನ್ನೂರು ರೂಪಾಯಿ ಒಟ್ಟಿಗೆ ತರ್ಸ್ಕೊಂಬಿಟ್ಟವ್ರೆ. ಇಷ್ಟೂ ಇನ್ನೂರು ರೂಪಾಯಿ ಅಂತೆ. ಒಂದು ಎಂಟು ರೂಪಾಯಿ ಬೀಳುತ್ತೆ. ಇಷ್ಟನ್ನು ತರಿಸೋರೆ. ಸ್ವಲ್ಪ ತಿಂದ್ಬಿಟ್ಟು ಒಂದು ಸ್ವಲ್ಪ ಇಟ್ಟರೆ ಇನ್ನೊಂದು ದಿನ ಆಗುತ್ತೆ. ನೋಡುವ, ಇದು ಸಾಫ್ಟ್ದು, ಜಾಸ್ತಿ ದಿನ ಬಾಳಿಕೆ ಬರಲ್ಲ. ಇನ್ನೊಂದು ನಾಳೆ ನಾಳೆ ಸಾಯಂಕಾಲ ಒಂದ್ಸಲಿ, ಇವತ್ತೊಂದ್ಸಲಿ ತಿಂದರೆ ಮುಗೀತು. ಇನ್ನೊಂದು ರೊಟ್ಟಿ ನಾವು ಅಂಗಡಿಗೆ ಹಾಕ್ಸ್ಕೊತೀವಿ ಮಾರೋದಕ್ಕೆ. ಅದು ಕಡಕ್ ರೊಟ್ಟಿ, ಗಟ್ಟಿ ಇರುತ್ತೆ, ತುಂಬ ಗಟ್ಟಿ ಇರುತ್ತೆ, ತಿನ್ನೋಕ್ಕೆ ಆಗಲ್ಲ ಅದು. ಇದು ಚೆನ್ನಾಗೈತೆ, ಹಂಗೆ ತಿನ್ಬೋದು. ಇವಾಗ ಇದಕ್ಕೆ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿ ಮಾಡೋದಕ್ಕೆ ಇವಾಗ ಚಿಕನ್ ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಚಿಕನ್ಗೆ ಆಡಿಸೋದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಮತ್ತು ಚಕ್ಕೆ, ಲವಂಗ, ಮೆಣಸು, ಹಾಂ ಅಷ್ಟೇ. ಅಷ್ಟು ಹಾಕ್ಬಿಟ್ಟು ಇವಾಗ ಇದಕ್ಕೆ ಗ್ರೇವಿ ಬೇಕು ಅಂದರೆ ಕಾಯಿ ಹಾಕಬೇಕು. ಈಗ ಸ್ವಲ್ಪ ಒಂದು ಹೋಳು ಕಾಯಿ ಹಾಕ್ತೀನಿ. ಕಾಯಿ ರೇಟ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಈ ಕಾಯಿನ ನೆನ್ನೆ ಗೃಹ ಪ್ರವೇಶಕ್ಕೆ ಹೋಗಿದ್ರು, ಅಲ್ಲಿ ಕೊಟ್ಟು ಕಳ್ಸೋರು ಇದನ್ನು. ಇವಾಗ ಇದನ್ನೇ ಒಡೆದ್ಬಿಟ್ಟು ಒಂದು ಹೋಳು ಕಾಯಿನ, ಕಾಯಿ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತಾ ಇರೋದು ಇವಾಗ. ಯಾಕೆಂದರೆ ಒಂದೊಂದು ಕಾಯಿ ರೇಟು ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ನಲ್ವತ್ತೈದು ರೂಪಾಯಿ ಆಗ್ಬಿಟ್ಟೈತೆ. ಹಾಗಾಗಿ ಕಾಯಿನ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡೋಣ.
ಕಾಯಿ ಹೊಡೆಯೋಕೆ ಹೋಗಿ ಕಂಟನೇ ಬಿದ್ದೋಯ್ತು. ಇವಾಗ ಇದನ್ನೇ ತುರ್ಕತ್ತೀನಿ. ಇವಾಗ ಕೊಬ್ಬರಿ ತುರಿಯೋದ್ರಲ್ಲಿ ತುರಿಬೇಕು. ತುರಿಯೋ ಮನೇಲಿ ತುರಿಯೋಕ್ಕಾಗಲ್ಲ, ಇವಾಗ ಇದರಲ್ಲೇ ತುರಿತೀನಿ. ಏ ಇಷ್ಟು ಬೇಗ ಬಂದ್ಬಿಟ್ರಾ?
ಹಾಂ,
ಇಷ್ಟು ಬೇಗ? ಓ
ಇಷ್ಟು ಒಂಬತ್ತು ಗಂಟೆ ಹತ್ತು ನಿಮಿಷ.
ಅಯ್ಯೋ ಒಂಬತ್ತು ಗಂಟೆ ಆಗುತ್ತಾ?
ಏನು
ನಾನಿನ್ನೂ ರೆಡಿನೇ ಮಾಡಿಲ್ಲ.
ಜಾಗ ಮಾಡು, ಏನು ಅರ್ಜೆಂಟ್ ಏನಿಲ್ಲ. ನೋಡಿ ಫ್ರೆಂಡ್ಸ್, ಜೋಳ ರೊಟ್ಟಿ ತರಿಸಿದ್ದೀನಿ.
ಹಂಗೆ ಹೇಳಿದೆ. ಹಾಂ, ಯಾರೋ ಹೇಳಿದ್ರಂತೆ ನಮ್ಮ ಮನೆಯವ್ರಿಗೆ ಚಪಾತಿಗಿಂತ ಸಣ್ಣ ಇರ್ತಾರೆ ಅಂತ ಹೇಳಿದ್ರಂತೆ.
ಜೋಳ ರೊಟ್ಟಿ ತರಿಸಿದ್ದೀನಿ. ಜೋಳ ರೊಟ್ಟಿ ತಿನ್ನಿ, ಇದು ಆಯಿಲ್ ಇರಲ್ಲ, ಆಯಿಲ್ ಇರಲ್ಲ ಇದರಲ್ಲಿ, ಮತ್ತು ಸಾಲ್ಟ್ ಕಮ್ಮಿ ಇರುತ್ತೆ. ಅದರಿಂದ ರೊಟ್ಟಿ ತರಿಸಿದ್ದೀನಿ. ಇವತ್ತು ರೊಟ್ಟಿ ಚಿಕನ್ ಚಾಪ್ ತಿನ್ನೋಣ ಅಂತ ಫ್ರೈ ಮಾಡ್ತೀನಿ.
ಹ್ಞೂ
ಆಯಿಲ್ ಹಾಕ್ಬೇಡ, ಹಂಗೆ ಮಾಡು, ತೋಟ ಆಯಿಲ್.
ಆಯ್ತು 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 ಆಯ್ತು.
ಬೇಕಾ? ಹ್ಞೂ, ಬೇಕಾ?
ಏನು ಭಯ ಬೇಕಾ?
ಹ್ಞೂ, ನಿಮಗೆ ಕಿರಿಕಿರಿ ಹಾಕೋಬೇಕು.
ಹ್ಞೂ, ಫೋನ್ ತೋರಿಸ್ಬೇಡ ಅವನಿಗೆ.
ಶಾಪ್ ನಹೀ
ಭಯ ಬೇಕಾ ಅಂತ, ಭಯ ಬೇಕಾ?
ಬೇಕಾ? ಎಷ್ಟು ಬೇಕಾ?
ಹಾಂ ಓಯ್,
ನನಗೆ ಬಂದೆ.
ಅದೆಷ್ಟು ರಿಮೋಟ್ ತಂದ್ರೂ ವರ್ಕೇ ಆಗಲ್ಲ. ಒರಿಜಿನಲ್ ಅಂತ ಕೊಡ್ತಾರೆ, ಮನೆಗೆ ತಂದು ಎರಡು ದಿನ ಆದಮೇಲೆ ಎಲ್ಲ ಡೂಪ್ಲಿಕೇಟ್ ಆಗೋಯ್ತು. ಮೊಬೈಲಲ್ಲೇ ವರ್ಕ್ ಆಯ್ತದೆ, ಮೊಬೈಲ್ನ ಯೂಸ್ ಮಾಡಿ.
ನನ್ನ ಮೊಬೈಲ್ ಯಾಕೆ ಬರಲ್ಲ? ನಿಮ್ಮ ಬರುತ್ತೆ.
ನಿನ್ನ ಮೊಬೈಲಲ್ಲಿ ಇದಿಲ್ಲ, ರಿಮೋಟ್ದು ಡೌನ್ಲೋಡ್ ಮಾಡ್ಕೋ. ಪ್ಲೇಸ್ಟೋರ್ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು.
ನನ್ನ ನಂಬರ್ ಅದೇ ರೋಡ್ ಮಾಡ್ತೀನಿ ಅದನ್ನ ಹೇಳ್ತಿರಲ್ಲ.
ಮಾಡಿ ಮಾಡಿ ಮಾಡು.
ನಾಳೆ ಅನ್ಕೋತೀನಿ, ನಿಮ್ಗೆ ಹೇಳ್ತಿದ್ವಾ? ಫ್ರೆಂಡ್ಸ್, ಮೂರು ನಾಲ್ಕು ದಿನದಿಂದ ಫಿಲಮ್ ಹೋಗಿ ಬಂದಿದ್ದೀನಿ. ಒಂಬತ್ತು ವರ್ಷ ಹೋಗಿ ಆಯ್ತದೆ ನೋಡಿ. ಇವತ್ತು ಹೋಗೋಣ ಅನ್ಕಂಡೆ. ಇವತ್ತೇನು ಚಪಾತಿ ರೊಟ್ಟಿ ಅದೇ ಅನ್ಕಂತ ತಿನ್ನಾಕ.
ಯಾವ ಪಿಕ್ಚರು?
ಸುಪ್ರಮ್ ಇದದ ಸು ಪ್ರಮ್ ಸೋ ಸು ಪ್ರಮ್ ಸೋ ಈ ಫಿಲಮ್ ಹೆಸರು ಹೇಳಕ್ಕೆ ಅದೇ ಭಾರಿ ಚೆನ್ನಾಗಿದೆ ಅಂತೆ.
ಸು ಫ್ರಮ್ ಸು ಫ್ರಮ್ ಸೋಗೆ. ಮೂರು ದಿನದಿಂದ ಹಂಗೆ ಹೇಳ್ತಾ ಇದ್ದೀರಪ್ಪ, ಹೋಯ್ತಾನೆ ಇಲ್ಲ.
ಹೋಗಕ್ಕೆ ಆಯ್ತಲ್ಲ, ಇವಾಗ ಹೋಗಕ್ಕೆ ನಾನು ಫೋನ್ ಮಾಡ್ತೀನಿ ಸ್ಟೇಷನ್ಗೆ, ಹೋಗೋಣ ಅಂದ್ರೆ ಹೊಟ್ಟೆ ಮಧ್ಯೆ ಊಟ ಮಧ್ಯ ಮಾಡೋದು ಚಂದ ಹೆಂಗ್ರಿ ಗಿರಾಕಿ ಇರಿಕಿಲ್ಲ ಬಾಲಕ ಹೋಗೋದೀಗ.
ಹ್ಞೂ, ಈ ಮಳೆಯಲ್ಲಿ ಹೋಯ್ತಿರಿ. ಹ್ಞೂ, ಆ ರಿಮೋಟು ರಿಮೋಟ್ ವರ್ಕ್ ಆಯ್ತಾ? ವರ್ಕ್ ಆಯ್ತಾ?
ಆಯ್ತು
ರಿಮೋಟ್ ಮೂರನೇ ರಿಮೋ ಮೂರನೇ ರಿಮೋಟ್ ಆಯಿತು ಇವತ್ತು.
ಶಿಷ್ಯ ಫೋನ್ ಮಾಡೋ ಫಿಲಮ್ ಹೋಗೋದು ಅಣ್ಣಂಗೆ. ಮಧ್ಯ ಊಟ ಮಾಡೋದು ಹನ್ನೊಂದು ಗಂಟೆಗೆ.
ಇವ ಒಂದು ರಿಮೋಟು ನೆಟ್ಟು ನೇರವಾಗಿಲ್ವಲ್ಲ.
ಹ್ಞೂ, ನೀನು ಬರ್ತೀಯಾ?
ಹಾಂ, ನಮ್ಮ ಮನೆಯವ್ರಿಗೆ
ಸುಪ್ರಮ್ ಶೋ ಸುಪ್ರಮ್ ಶೋ
ಆ ರಿಮೋಟು ಆ ಟಿ ವಿ ಅಲ್ಲ, ಆ ಮೊಬೈಲಲ್ಲಿ ಒಂದು ಪ್ಲೇಸ್ಟೋರಲ್ಲಿ ಒಂದು ಯಾವುದೇ ಆ್ಯಪ್ನೂ ಡೌನ್ಲೋಡ್ ಮಾಡ್ಕೊಳಕ್ಕೆ ಬರದೇ ಇದ್ರೂ, ಆಮೇಲೆ ವಾಟ್ಸಪ್ಪಲ್ಲಿ ಯಾರಿಗೂ ಮೆಸೇಜ್ ಕಳ್ಸೋಕೆ ಬರದೇ ಇದ್ರೂ, ವಾಟ್ಸಪ್ಪಲ್ಲಿ ಯಾರದೇ ಮೆಸೇಜ್ ನೋಡೋಕೆ ಬರದೇ ಇದ್ರೂ,
ನೋಡಕ್ಕೆ ಬರೋದಾಗಿಲ್ಲ, ಟೈಮ್ ಇರಲ್ಲ ನಮಗೆ. ನಾನು ನೋಡ್ತಾ ಕೂತ್ಕೊಳ್ಳೋದು.
ನೋಡೋಕೆ ಬರದೇ ಇದ್ರೂ ಇಲ್ಲಿ
ಏನು ನೋಡಕ್ಕೆ ಬರೋದಕ್ಕಿಲ್ಲ, ನೋಡಕ್ಕೆ ಬರುತ್ತೆ. ಏ ಬರ್ದರೆ ಫೋನ್ ಯೂಸ್ ಮಾಡ್ಬಿಡ್ತಾರ, ಏನೋ ಬರುತ್ತೆ.
ಸ್ಟೈಲ್ ನೋಡಿ, ಸ್ಟೈಲ್ ತೋರಿಸ್ತೀನಿ. ತೋರ್ಸು ಮುಖ, ಗಡ್ಡ ತೋರ್ಸು ನಿಂದ ಗಡ್ಡವ.
ಹಾಂ ನೋಡು, ಹಾಂ ನೋಡಿ ಏನು ಕಾಣ್ ತೋರ್ಸೋಕ್ಕೆ ಅಲ್ಲೇ ಕಾಣ್ತಾ ಇಲ್ವಾ?
ಒಳ್ಳೆ ಸೈನ್ಸಿಸ್ಟು.
ಏಯ್ ಅವನೇ ನಮ್ಮ ಶಿವಾಯಿ. ಏಯ್ ಶಿವಾಯಿ ಸಿಸ್ಟರ್ ನನ್ನ ಮಾಮೂಲ ಅದೇ ಥರ ಮಾಡೋದು.
ಇಲ್ಲಿ ಸೈನ್ಸಿಸ್ಟ್ ಥರ ಸ್ವೈ ಟಪಲ್ಲಿ ಇಲ್ಲಿಂದ ಇಲ್ಲಿ ಗಂಟ ಗಡ್ಡ ಬಿಡಿಸ್ಕೊಳ್ಳೋದು.
ಹಾಂ ಹಾಂ ನಾನು ಯಾವಾಗಲೂ ಅದೇ ಥರ ಕಟ್ ಮಾಡ್ಕೊಳ್ಳೋದು.
ಆ ನೋಡಿದವರು ಓಹೋ ಏನು ದೊಡ್ಡ ಸೈನ್ಸಿಸ್ಟು, ಸೈನ್ಸ್ ಓದಿರೋರು ಈ ಥರ ಏನಂತ
ಹಾಂ ನಮ್ಗೆ ನೋಡಿದ್ರೆ ಹಂಗೆ ಅನ್ನೋದು. ಹಾಂ ಯಾವ ಯಾವ ಎಜುಕೇ ಎಜುಕೇಟೆಡ್ ಅಂತಾರೆ, ಯಾರು ಎಜುಕೇಟೆಡ್ ಅಂತಾರೆ.
ಏನೇನೇನು ಎಜುಕೇಟೆಡ್ ಎಜುಕೇಟೆಡು ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್
ಹ್ಞೂ ಹ್ಞೂ ಎಷ್ಟೋ ಜನ ನೀವು ಪೊಲೀಸ ಇನ್ಸ್ಪೆಕ್ಟರ್ ಅಂತ ಕೇಳಿದ್ದಾರೆ.
ಏನಂತ,
ಇನ್ಸ್ಪೆಕ್ಟರ್ ನೀವು ಪೊಲೀಸ ಹೇಳ್ತಾ ಇದ್ದಾರೆ.
ಓ ಪೊಲೀಸ ಇನ್ಸ್ಪೆಕ್ಟರ್ ಅಂತ ಕೇಳಿದಾರಂತೆ ಫ್ರೆಂಡ್ಸ್ ಅವ್ರನ್ನ, ನಮ್ಮ ಯಜಮಾನ್ರನ್ನ.
ಹಾಂ ಹಾಂ ಹ್ಞೂ ಹ್ಞೂ ಎಷ್ಟು ಜನ ಕೇಳಿದಾರೆ ಗೊತ್ತಾ ನಾನು ಹೇಳಿದೆ.
ಓ ವಾ
ಹಾಂ ಆ ಥರ ಲೆವೆಲ್ ಮೇಂಟೈನ್ ಮಾಡಿದ್ದೀವಿ ನಾವು.
ಒಡೆ ಏಯ್
ಹಾಂ ಹಾಂ ಆ ಥರ.
ಪೊಲೀಸು ಇನ್ಸ್ಪೆಕ್ಟ್ರಾ ಅಂತ ಕೇಳಿದಾರಂತೆ.
ಹಾಂ ಹಾಂ ಎಷ್ಟು ಚೆನ್ನಾಗಿ ಕೇಳಿದೆ ನನ್ನ ಫೇಸ್ ನೋಡಿ, ಫೇಸು ಬಾಡಿ ನೋಡಿ.
ಫೇಸ್ ನೋಡಿ, ಅದಕ್ಕೆ ಹೇಳೋದು ಮಣೆ ಹಾಕಿ ಅದು ಮುಖ ನೋಡಿ ಮಣೆ ಹಾಕ್ಬೇಡ ಅಂತ, ಅರ್ಥ ಆಯ್ತಾ?
ಹಾಂ ಮುಖ ನೋಡೇ ಮನೆ ಹಾಕೋದು. ಇನ್ನಿನ್ನು ಎಲ್ಲ ಜಾತಕ ಗೀತ ಹುಡುಕ ಬಂದಾರ ಈಗ ಗೊತ್ತಿರುತ್ತೆ.
ಹ್ಞೂ ಮತ್ತೆ ಜಾತಕ ನೋಡಬೇಕು.
ಯಾರು ನೋಡ್ದಕ್ಕೆ ಹೋಗತ್ತಾರ, ಯಾರು ಬೇರೆ ಕಡೆ ಹೋದಾರ.
ಇಲ್ಲಿ ಏನು ಜಾತಕ ಗೀತಕ ಏನು ನೋಡ್ದೇನೆ ಇವಾಗ ಇಪ್ಪತ್ತು ವರ್ಷ ಆದ್ರೂ ಕಿತ್ತಾಡ್ತಾ ಇಲ್ವಾ ನಾವು?
ಹ್ಞೂ ಹಿಂಗೆ ಕಿತ್ತಾಡೋದ್ರಲ್ಲೂ ಪ್ರೀತಿ ಇರುತ್ತೆ.
ಹಂಗೆ ಕಿತ್ತಾಡ್ಕೊಂಡು ಪ್ರೀತಿ ಇರತ್ತೆ.
ಏನು ಎಲ್ಲ ನೀವು
ಅಯ್ಯೋ ಇಪ್ಪತ್ತು ವರ್ಷ ಜಾತಕ, ಅದಕ್ಕೆ ಜಾತಕ ನೋಡ್ಬಿಟ್ಟು ಮದುವೆ ಆಗಬೇಕು.
ಯಾವ ಜಾತಕ ಜಾತಕ ನೋಡಿ ಮದುವೆ, ಜಾತಕ ನೋಡಿ ಮದುವೆ ಆಗ್ಬಿಡ್ತಾ ಇಲ್ವಾ?
ಜಾತಕ ನೋಡ್ಬಿಟ್ಟು ಮದುವೆ ಆಗಲಿಲ್ಲ ಅಂದರೆ ಹಿಂಗೆ. ಏನು ಜಾತಕ ನೋಡ್ದಪ್ಪ?
ಮತ್ತು ನನಗೆ ಗೊತ್ತಾ, ನೀವು ನೋಡಿರೋದು, ನಾನು ನೋಡೋಕೆ ನಾ
ಯಾವುದೂ ಇಲ್ಲ. ಇಲ್ಲೇ ನನ್ನ ಹೆಸರು ರುಕ್ಮಿಣಿ ಅಂತ ಇತ್ತ, ಲಕ್ಷ್ಮೀದೇವಿ ಮಾಡಿದ್ರ.
ಲಕ್ಷ್ಮೀದೇವಿ ಮಾಡಿದ್ರು. ಹ್ಞೂ ಮತ್ತೆ ನಮ್ಮದೇ ಇತ್ತು ಅನಿಲ್ ಕುಮಾರ್ ಇತ್ತು, ಏನು ಮಾಡಿದ್ರು?
ಆಮೇಲೆ ಒಂದು ಡೇಟ್ ಕೇಳಲಿಲ್ವಾ? ಒಂದು ಡೇಟ್ ಕೇಳಲಿಲ್ಲ, ಒಂದು ಟೈಮ್. ಇವಾಗ ಡೇಟು ಟ
ಆ ತಾಲಿ ಕಟ್ಟ ಆ ತಾಲಿ ಕಟ್ಟೋ ಟೈಮೇ ಇಲ್ಲ, ಅದೇ ಮೀರೋಗಿತ್ತು ಅವಾಗ ಕಟ್ಟಿ ತಾಲಿ ಅತ್ತಿಗೆ ಆಗಿರೋದಲ್ಲ.
ಅದಕ್ಕೆ ಈಗ ಅದಕ್ಕೆ ಕಿತ್ತಾಡೋದು ಹಿಂಗೆ ಅಲ್ವಾ?
ಕಿಚ್ಚ ಪಚ ಕಚ್ಚ ಪಚ ಅಂತ ಶವ ಅಲ್ಲ ಶವ ಶವ ಅಲ್ಲಿ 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 ಕಡ್ರಿ
ನಮ್ಮದು ತಾಳಿ ಕಟ್ಟಬೇಕಾದ್ರೆ ಟೈಮು ಟೈಮು ಮೀರೋಗ್ಬಿಟ್ಟು ತಾಳಿ ಕಟ್ಟಿದ್ರು ಇವರು, ಅದಕ್ಕೆ ಹಿಂಗೆ ಕಿತ್ತಾಡ್ತಾ ಇದ್ದಾರೆ.
ಕಚ್ಚ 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 ಬಾಯ್ ಮಾಡು.
ಇವ್ರ ಕಲ್ ಅದೇನೋ ಕುಳಿನಾರ್ದೊಳಗೆ ನೆಲ ಡೊಂಕು ಅಂತಾರಲ್ಲ ಹಂಗೆ ಇವ್ರು ಮಾಡಿರೋ ತಪ್ಪಿಗೆ ಟೈಮಿಂಗ್ಸ್ ಏನು ಬಂದದು, ಟೈಮ್ ಏನು ಬಂದದು ಕರೆಕ್ಟ್
ಮಾಡು ಅವರೇ ಮಾಡು. ಹ್ಞೂ ಬರುತ್ತೆ ಅಂತ ಅದು ನೀ ಅದೆಲ್ಲ ನೀನು ಹೇಳ್ತಿಲ್ಲ. ಅದೇನೋ ಅದೇ ನೋಡಬೇಕು, ಅದು ನೋಡ್ಬೇಕು, ಇದು ನೋಡಬೇಕು, ಮಾಡಬೇಕು ಅಂತೀಯ.
ಏನು? ಹ್ಞೂ ಹ್ಞೂ ಮತ್ತೆ ಅಲ್ಲ, ನಾ ಈಗ ಎರಡು ಕಡೆನೂ ನೋಡಿದ್ರೆ, ಎರಡು ಕಡೆ ಮುಖನೂ ನೋಡಿದ್ರೆ, ಒಂದು ಕಡೆ ಇವಾಗ ಏನು ಇಲ್ಲದೇ ಲವ್ ಮ್ಯಾರೇಜ್ ಆಗಿ ಓಡೋಗಿ ಮದುವೆ ಆಗಿರೋರು ಒಂದೊಂದು ಕಡೆ ಚೆನ್ನಾಗೇ ಲೈಫ್ ಲೀಡ್ ಮಾಡ್ತಾರೆ.
ಈಗ ಆ ಟೈಮ್ ಏನು ಮಾಡಬೇಕು? ಹ್ಞೂ ಹೇಳು. ಹ್ಞೂ ಒಂದೊಂದು ಕಡೆ ಎಲ್ಲ ಜಾತಕ ಪಾತಕ ಮಾಡಿ ಇದು ಮಾಡಿರಲ್ಲ, ವಾರಿಗೆ ಡೈವರ್ಸ್ ಓಡಾಗೋರೆ.
ಆಮೇಲೆ ಒಂದೊಂದು ಕಡೆ ಹ್ಞೂ ಜಾತಕ ಈ ಚಂದನ್ ಶೆಟ್ಟಿ, ಆಮೇಲೆ ಸುಮಾರು ಜನ ಇವಾಗ ಸೆಲೆಬ್ರಿಟಿಗಳನ್ನೇ ನೋಡಿದ್ರೆ ಅವರು ಹೆಂಗೆ ಹೆಂಗೆ ಮದುವೆ ಮದುವೆ ಆಗಿರ್ತಾರೆ, ಎಲ್ಲ ಜಾತಕ ನೋಡಿ, ಜಾತಕ ಪಾತಕ ಟೈಮಿಂಗ್ಸ್ ಎಲ್ಲ ನೋಡಿ ಮದುವೆ ಆಗಿರ್ತಾರೆ.
ಹ್ಞೂ
ಅವ್ರದ್ದೇ ದಬಾಕತ್ತದೆ.
ಹ್ಞೂ
ಹೇಳ್ಬೇಕಂದ್ರೆ ನಮ್ಮದೇ ಬೆಟರು, ಮಿಡಲ್ ಕ್ಲಾಸ್ ಅವ್ರದ್ದು.
ಹ್ಞೂ ಮಿಡ್ಲ್
ಕಷ್ಟವೋ ಸುಖವೋ ಜೊತೇಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಾ ಇರ್ತೀವಿ ಅಲ್ವಾ ತಾನೇ?
ಹೌದು, ಅದು ನಿಜ. ದೊಡ್ಡ ದೊಡ್ಡವ್ರದ್ದೇ ಕಿತಾಪತಿ ಆಗೋದು
ದೊಡ್ಡವ್ರದ್ದು ಅಡ್ಡಗ್ಲ ಅಂತಾರಲ್ಲ ಹಂಗೆ.
ಹಂಗೆ.
ನೀನೇ ಸರಿಯಾಗಿ ಕೂತ್ಕೊ, ಹಿಂಗೆ ದಬಾಕೊಂಡು ಕೂತಿದ್ಯಲ್ಲ, ನೆಟ್ಟಗೆ ಕೂತ್ಕೊಳ್ಳೋದೇ ಇಲ್ಲ, ಅದೇನು ಸೊಂಟವೇ ಇಲ್ವಾ ಕಣೆ ನಿನಗೆ?
ನಮ್ಮ ಶಿಷ್ಯ ಕೂತಿದ್ದಲ್ಲ, ಸೊಂಟ ಅಲ್ಲ, ಅದು ಅಭ್ಯಾಸ ನಮ್ಗೆ ಹಂಗೆ ಕೂತ್ಕೊಂಡು ಕೂತ್ಕೊಂಡು.
ಏನ ಹಿಂಗೆ ಮನೆ ಕಳೆದಂಗೆ?
ಹ್ಞೂ ಮಲ್ಲ ನಿಂತಿತ್ತು ಸ ಬೆಳಗ್ಗೆಯಿಂದ ನಿಂತಿರ್ತೀವ, ಇಲ್ಲಿ ಬಂದು ಏನೋ ಒಂದು ಸ್ವಲ್ಪ ದವಾಖಾನೆ
ಏ ಹ್ಞೂ ಹೌದೌದು, ಆ ಕುತ್ಕೊಳ್ಬೇಕಾದ್ರೂ ಮಲ್ಕೊಂಡಂಗೆ ಕೂತ್ಕೊಳ್ಳೋದು.
ಇದು ಅಭ್ಯಾಸ ಆಗ್ಬಿಟ್ಟಿದೆ.
ಹೌದು ಕಣಪ್ಪ, ಅಭ್ಯಾಸ ಆಗ್ಬಿಟ್ಟದೆ. ಆಮೇಲೆ ಎಷ್ಟು ಬ
ಇವನ ಹೆಸರು ಶಿವಾಯ್ ಅಂತ.
ದತ್ತು ಮಗ,
ಶಿವಾಯ್ ಮೇರಾ ಫ್ರೆಂಡ್.
ದತ್ತು ಮಗ.
ಶಿವ ಹ್ಞೂ ಹ್ಞೂ ಅಂತ ಎಲ್ಲದಕ್ಕೂ ಮೊಟ್ಟೆ ಮ ನಮ್ಮ ಮೊಟ್ಟೆ ಬೇಕು ಅನ್ನೋಕ್ಕಿಲ್ಲ, ಮಂಟೆ ಬೇಕಾ
ಹ್ಞೂ ಹ್ಞೂ ಅಂತೆ. ಮಂಟೆ ಬೇಕಾ, ಮಂಟೆ ಬೇಕು ಅಲ್ಲ. ಅಂಕ ಬಂದ, ಅಂಕ ಬಂದ, ಅಂಕ ಬಂದ.
ಶಿವಾಯ್? ಹಲೋ ಶಿವಾಯ್ ಇಲ್ಲ, ಬೆಳಗ್ಗೆ ಸುಖ ಸುಖೋಗಿದ್ದ, ಮಧ್ಯಾಹ್ನ ಬಂದು ಹಂಗೆ ಮನೆ ಕೊಡೋಣ, ಈಗ ಅಲ್ಲಿ ಬಂದು ಸಂಜೆ ಮುಂದೆ ಅವ್ರ ಮನೆ ಕೊಡೋಣ.
ಬಂದೇನೆ ಇವತ್ತು ಬೆಳಿಗ್ಗೆನಾ ಮಧ್ಯಾಹ್ನ? ಹ್ಞೂ ಈಗ ಬಂದವನ, ಈಗ ಬಂದ್ಬಿಟ್ಟು ಮಂಟೆ ಬೇಕಾ ಮಂಟೆ ಬೇಕಾ ಅಂತಾನೆ.
ಮಂಟೆ ಬೇಕಾ ಮಂಟೆ ಬೇಕಾ? ತಗೋ ಮಂಟೆ. ಹ್ಞೂ ಗೋಲ ಆಯ್ತಾ? ಚಿಕನ್ ರೆಡಿ,
ವಿಶಾಲ್ ಬರಲಿ ಇರಪ್ಪ, ಹಾಕೊಟ್ಟನು
ರೊಟ್ಟಿ, chicken fry, chicken gravy.
chicken gravy. ಹ್ಞೂ ಇರಪ್ಪ, ಬೇಯ್ತಾ ಹಿಂಗೆ ನೋಡ್ತೀನಿ ಫಸ್ಟ್. ಹ್ಞೂ ಬಂದ್ಬಿಟ್ಟದೆ.
ಇವ್ ಇದಕ್ಕೆ ಹೋಗ್ಬಿಟ್ಟಿದಲ್ಲಪ್ಪ.
ಹಾಕೋ,
ಇಲ್ಲ, ಇದಕ್ಕೆ ಹೋಗೋಣ ಅಂತ ಇದೆ. ಹಾಂ,
ಇಲ್ಲ ಹಾಕು ನೋಡೋಣ.
ಹಾಕು ಸಾಂಬಾರು. ಹೆಂಗೈತೆ ಸಾಂಬಾರು? ಚೆನ್ನಾಗೈತಾ? ರೊಟ್ಟಿ ರೊಟ್ಟಿ ಫಸ್ಟ್ ಟೈಮ್ ತಿಂತಾ ಇರೋದು ಜೋಳದ ರೊಟ್ಟಿಯ ನಮ್ಮ ಮನೆಗೆ ತಂದು, ಯಾವತ್ತೂ ತಂದೇ ಇರಲಿಲ್ಲ.
ಹ್ಞೂ
ನೀನು ತಿಂದಿದ್ದೇನಾ?
ಬಾ.
ಇವತ್ತೇ ಫಸ್ಟ್ ಟೈಮ್.
ಅವನು ಇವತ್ತೇ ಫಸ್ಟ್ ಟೈಮು, ನಾನು ಇವತ್ತೇ ಫಸ್ಟ್ ಟೈಮು. ನಮ್ಮ ಶಿವಾಯಿನ್ಗೆ ಮೊಟ್ಟೆ.
ಹ್ಞೂ, ಓ ಥಿಯೇಟ್ರ್ ಪ್ರಿಂಟು ಚೆನ್ನಾಗಿಲ್ಲ.
ಏನ ಹಾಕು ಹೋಗಲಿ.
ಥಿಯೇಟ್ರ್ ಪ್ರಿಂಟು
ಓಯ್ ಮೊಬೈಲ್ ಇಟ್ಬಿಟ್ಟು ತಿನ್ನೋ.
ಕಾಮಿಡಿ ನೋಡಿದ್ರಮ್ಮ ನಿನ್ನೆ ಅದು ಎರಡುವೆ?
ಯಾವುದು
ಇದು
ನಿಂಬೆಹಣ್ಣೆಲ್ಲ ಎಲ್ಲ ಫುಲ್ ಇಂಟ್ಕೊಬಿಟ್ಟ, ಇದ್ರೊಳಗೆ ಹಿಂಡ್ದಾ?
ಹ್ಞೂ
ಅಯ್ಯೋ ರಾಮ, ಒಂದು ಓಳ್ ಫುಲ್ ಇಂಟ್ಕೊಬಿಟ್ಟಿದ್ಯಲ್ಲ ಮರೇ ನೀನು.
ಚೂಳಿ ಹಾಕ್ಕೊಡ್ತೀವಿ, ಸಾಂಬಾರು ಸ್ವಲ್ಪ ಹಾಕ್ಕೊಡು.
ಸರಿ, ಯಾರ್ಯಾರ ಒಂದು ಓಳ ಅವ್ರ ತಟ್ಟೆ ಒಳಗೆ
ಸಾಂಬಾರು ಹಾಕ, ಸಾಂಬಾರು ಹಾಕೊತಿದ್ದ.
ದೋಸೆ ಇಲ್ಲ,
ಅಲ್ಲಿ ಹಾಕು, ಎಲ್ಲ ಖಾಲಿ
ಹಾಂ.
ದೋಸೆ ಇಲ್ಲಮ್ಮ.
ಮಾಡ್ಬೇಕು ಮಾಡ್ಬೇಕು ಫುಲ್ ಇವಾಗ.
ಏನಲ್ಲ ಹತ್ತು ಕೆ ಜಿ ಇದೆ ಖಾಲಿ ಮಾಡೋಕ್ಕೆ. ಏನೋ ಒಬ್ಬನೇ ತಿನ್ನ ತಿಂತೀನಿ.